ಹೇ ಗಾಯ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಎಲ್ಲ ಸೂಪರ್ ಆಗಿದ್ದೀವಿ. ಇವತ್ತು ನಾನು ಒಂದು ಟ್ರಾವೆಲ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಾವು ಇವತ್ತು ಮ್ಯಾಂಗ್ಳೂರ್ಗೆ ಹೋಗ್ತಾ ಇದ್ವಿ. ಮ್ಯಾಂಗ್ಳೂರು BC road, first BC ರೋಡಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವ್ರದ್ದು ಅಣ್ಣ ಇದ್ದಾರಲ್ಲ, ಅವ್ರದ್ದು ನಾದಿನಿ ಮನೆಗೆ ಹೋಗ್ತಾ ಇರೋದು. ಫಸ್ಟಿಗೆ ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ ಪ್ಲ್ಯಾನಿಂಗ್ ಇದ್ದು ಹೋಗೋದು. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. BC ರೋಡಲ್ಲಿ ಇರೋದು ಅವರು. ಇದು ನೋಡಿ ಘಾಟಿ ಸೆಕ್ಷನು. ಈ ಘಾಟಿ ಸೆಕ್ಷನ್ ನೆನೆಸ್ಕೊಂಡ್ರೇ ಎಲ್ಲಿಗೂ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಹೋಗೋಕ್ಕೆ ಖುಷಿಯಾಗುತ್ತೆ, ಆದರೆ ಅದನ್ನ ಆ ಘಾಟ್ ಸೆಕ್ಷನ್ನ ನೆನೆಸ್ಕೊಂಡ್ರೆ ಬೇಡ ಅಂತ ಅನಿಸುತ್ತೆ. ಅದು ಸ್ಟಾರ್ಟ್ ಆಗುತ್ತೆ ನಿತ್ಗೆನೇ ಶುರುವಾಗುತ್ತೆ ನನಗೆ ವಾಮಿಟ್ಟು, ಒಂಥರ ತಲೆ ಎಲ್ಲ ತಿರುಗೋದು. ಈಗ ಇದು ಎಂಡ್ ಆಗ್ತಾ ಇದೆ. ಅದು ಎಂಡ್ ಆಗೋತ್ತಿಗೆ ಏನೋ ಒಂಥರ ಖುಷಿ ಮನಸ್ಸಿಗೆ, ಎಂಡ್ ಆಯ್ತಲ್ಲ ಅಂತ. ಆ ಥರ ಎಷ್ಟು ಸತಿ ಹೋಗ್ತಾನೇ ಇರ್ತೀವಿ ನಾವು, ಆದ್ರೂ ಅದು ಅಂತಾರಲ್ಲ, ಅದು ಹೋಗೋದೇ ಇಲ್ಲ. ಅದು ಇದು ಏನೋ ಒಂಥರ ಅದು ಘಾಟ್ ಸೆಕ್ಷನಲ್ಲಿ. ಈಗ ಇಲ್ಲಿ ಅಂದರೆ ಘಾಟ್ ಸೆಕ್ಷನ್ ಎಲ್ಲ ಮುಗಿದ ಮೇಲೆ ಇಲ್ಲಿ ಫಸ್ಟಿಗೆ ಒಂದು ಹೋಟೆಲ್ ಚಾರ್ಮಾಡಿ ಅಂತ ಒಂದು ಹೋಟೆಲ್ ಸಿಗುತ್ತೆ. ಅಲ್ಲಿದ್ದು ಫುಡ್ಡು ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಪ್ಲೀಸ್ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ. ನಮಗೆ ಅಂದರೆ ನಾವು ಎಷ್ಟು ಟೈಮ್ ಈ ಥರ ಹೋಗ್ತಾನೆ ಇರ್ತೀವಲ್ವ, ನಾವು ಅಲ್ಲಿ ನಿಲ್ಲಿಸದೆ ಹೋಗೋದೇ ಇಲ್ಲ ನಾವು. ಅಂದರೆ ಏನು ತಿಂದಿಲ್ಲ ಅಂದರೂ ಅಷ್ಟೇ ಅಲ್ಲಿ ನಿಲ್ಲಿಸಲೇಬೇಕು. ಇವರಿಗಂತೂ ಅಲ್ಲಿ ನಿಲ್ಲಿಸಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹಾಗೆ ಹೋಗೋತ್ತಿಗೂ ಅಷ್ಟೇ, ಬರೋತ್ತಿಗೂ ಅಷ್ಟೇ ಅಲ್ಲಿ ನಿಲ್ಲಿಸಿ ಏನಾದರೂ ಒಂಚೂರು ಲೈಟಾಗಿ ತಿಂದೇ ಬರೋದು ನಾವು. ಹಾಗೆ ಹೀಗೆ ಹೋಗ್ತಾ ಇದ್ವಿ. ಇಲ್ಲಿ ರೋಡೆಲ್ಲ ತುಂಬ ಅಂದರೆ ತುಂಬ ಹಾಳಾಗಿತ್ತು, ಫುಲ್ಲು ಧೂಳು ರೋಡು, ಒಂದು ಚೂರೂ ಚೆನ್ನಾಗಿರಲಿಲ್ಲ. ಹಾಗಾಗಿ ಮೈಕೈಯೆಲ್ಲ ನೋವು ಬಂದಿತ್ತು ನಮಗೆ. ಈಗ ನಾವು ಇಲ್ಲಿ BC road ಮುಟ್ಟಿದ್ವಿ. ಇದು BC ರೋಡಲ್ಲ, ಬಂಟ್ವಾಳ ಅನಿಸುತ್ತೆ. ಹಾಗೆ ಹೋಗ್ತಾ ಇದ್ವಿ. ನೈಟ್ ಆಗಿತ್ತು, ಅಂದರೆ ಆ ರೋಡಿಂದನೇ ಜಾಸ್ತಿ 1 ಅವರ್ ಲೇಟ್ ಆಯಿತು ನಮಗೆ. ರೋಡಿಂದ ಅಂದರೆ ಸ್ಲೋ ಹೋಗಬೇಕಲ್ವ, ರೋಡ್ ಬೇರೆ ಸರಿ ಇರಲಿಲ್ಲ. ಹಾಗಾಗಿ ಮೆಲ್ಲ ಬಂದಿದ್ದು ನಾವು, ಮಕ್ಕಳು ಎಲ್ಲ ಇದ್ರಲ್ಲ. ಹಾಗಾಗಿ ನೈಟ್ ಒಂದು 7 o'clock 8 o'clock ಆಗಿತ್ತು ನಾವು ಹೋಗೋತ್ತಿಗೇನೆ. ಈಗ ಹೋಗ್ತಾ ಇದ್ದು BC road ಅನಿಸುತ್ತೆ, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಈಗ ಹೋಗಿ ಅದೇ ಅವರು ಫೋನ್ ಮಾಡ್ತಾಯಿದ್ರು ನಮ್ಮ ಮನೆಯವರು ಅವ್ರ ಅಣ್ಣನಿಗೆ. ಅಂದರೆ ನಾವು ಫಸ್ಟ್ ಟೈಮ್ ಹೋಗ್ತಿರೋದು ಅಲ್ಲಿಗೆ, ಅವ್ರ ಮನೆಗೆ. ಹಾಗಾಗಿ ಅವರಿಗೆ ಫೋನ್ ಮಾಡ್ತಾ, ಅವ್ರು ಎಲ್ಲಿಗೋ ಹೋಗಿದ್ದರು. ಅವ್ರದ್ದು ಅಂದರೆ ಫ್ಯಾಮಿಲಿ ಅಲ್ಲಿಗೆ ಎಲ್ಲಿಗೋ ಹೋಗಿದ್ರು, ಹಬ್ಬ ಅಲ್ಲ, ಹಾಗಾಗಿ ಅಲ್ಲಿ ಹೋಗಿ ಅಲ್ಲಿ ಏನು ವ್ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ. ಇದು ಮಾರ್ನಿಂಗ್ ವ್ಲಾಗ್ ಮಾಡ್ತಾ ಇರೋದು ನಾನು. ಮಾರ್ನಿಂಗ್ ಎದ್ದು ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ನಾವು, ನಮ್ಮಮ್ಮಂದು ತಂಗಿ ಮನೆಗೆ. ಅಲ್ಲೂ ಅಷ್ಟೇ ಅವರು ತುಂಬ ಟೈಮಿಂದ ಕರೀತಾನೇ ಇದ್ದರು. ಈಗ ಟೈಮ್ ಸಿಕ್ತು ಅವ್ರ ಮನೆಗೆ ಹೋಗೋಕ್ಕೆ. ಹೋಗೋಕ್ಕೆ ಆಗಿರಲಿಲ್ಲ ನಮಗೆ. ಹಾಗಂದರೆ ಅಲ್ಲಿಗೆ ಅಂತಲೇ ಪ್ಲ್ಯಾನಿಂಗ್ ಮಾಡಿರಲಿಲ್ಲ ನಾವು. ಅಂದರೆ ಬೇರೆಲ್ಲ ಈ ಥರ ಉಳ್ಳಾಲ್ ಮತ್ತು ಮಾನಸ ಮತ್ತು ಬೀಚ್ ಹಿಂಗೆಲ್ಲ ಹೋಗೋಣ ಅಂತ ಪ್ಲ್ಯಾನಿಂಗ್ ಮಾಡ್ಕೊಬಂದಿದ್ವಿ. ಮತ್ತು ಇಲ್ಲಿಗೂ ಹೋಗೋಣ ಅಂತ ಇದ್ವಿ. ಇದು ಅಂದರೆ ಒಂದು ಎರಡೇ <laughs> ದಿನದ್ದು ಪ್ಲ್ಯಾನಿಂಗ್. 2 ದಿನ ಅಂದರೆ ಹಬ್ಬದ ದಿನ ನಮ್ಮದು, ಅಂದರೆ ಬೇರಿಗಳದ್ದು ಹಬ್ಬ ಇದೆಯಲ್ಲ, ಆ ಹಬ್ಬದ ದಿನ ಪ್ಲ್ಯಾನಿಂಗ್ ಮಾಡಿದ್ದು ನಾವು. ಏನೂ ರೆಡಿ ಆಗಿರಲಿಲ್ಲ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟಿದ್ದು. ಇಲ್ಲಿ ನೋಡಿ ಟೋಲ್ ಇದು, ಟೋಲಲ್ಲಿ ಅಮೌಂಟೆಲ್ಲ ಕಟ್ತಾಯಿದ್ರು ಇವರು. ಫಾಸ್ಟ್ ಟ್ರ್ಯಾಕಿಂದ ಇದಿತ್ತು, ಆದರೆ ನಾವು ಯಾವಾಗಲಾದರೂ ಒಂದು ಸತಿ ಹೋಗೋದಲ್ಲ, ನಾವು ಮಂಗಳೂರು ಸೈಡು ಬ್ಯಾಂಗ್ಳೂರು ಈ ಥರ ಎಲ್ಲ ಹೋಗೋದೇ ಇಲ್ಲ. ಹಂಗೇನಾದ್ರು ಟೋಲಿಂದೇನು ಅಷ್ಟು ಇದಿಲ್ಲ, ಯಾವಾಗಲಾದರೂ ಒಂದು ಸತಿ ಹೋಗೋದಲ್ಲ, ಹಂಗಾಗಿ ನಾವು ಅದೇನು ಇದು ಮಾಡಿರಲಿಲ್ಲ, ರೀಚಾರ್ಜ್ ಏನು ಮಾಡಿಸಿರ್ಲಿಲ್ಲ. ಈಗ ನೋಡಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಮಾತ್ರ ಬೆಳಿಗ್ಗೆ ಟೈಮ್ ಹೋಗೋಕ್ಕೆ. ಬೆಳಿಗ್ಗೆ ಟೈಮೇ ಸೆಕೆ ಅಷ್ಟು ಅಲ್ಲಿ, ನಿಮಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ಸೆಕೆ ಆಗ್ತಾನೇ ಇರುತ್ತೆ ಅಷ್ಟು. ಈಗ ಎಂಟ್ರಿ ಆಗ್ತಾ ಇದ್ದೀವಿ. ಇದು ಮಹಾವೀರ ಸರ್ಕಲ್ ಅಂತ ಮ್ಯಾಂಗ್ಳೂರವರಿಗೆ ಗೊತ್ತಿರುತ್ತೆ. ನಮಗೆ ಅಂದರೆ ನಾವು ಬಂದು ಎಷ್ಟೇ ಸತಿ ಬಂದ್ರೂ ಅದು ನನಗೆ ಅಷ್ಟು ತಲೆಗೆ ಹೋಗಲ್ಲ ರೋಡಿಂದು ಏನೂ. ಮ್ಯಾಪ್ ಹಾಕ್ಕೊಂಡು ಹೋಗ್ತಾ ಇರೋದು. ಆ ಮ್ಯಾಪ್ ಒಂದೊಂದು ಸತಿ ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗುತ್ತೆ, ಅದು ಹೆದ್ರಿಕೆ. ಮತ್ತು ಎಲ್ಲರ ಜೊತೆ ಕೇಳ್ಕೊಂಡು ಕೇಳ್ಕೊಂಡು ಹೋಗಿದ್ದು. ಮ್ಯಾಪ್ಗಿಂತ ಎಲ್ಲರೂ ಕೇಳ್ಕೊಂಡು ಹೋಗೋದೇ ಒಂಥರ ಒಳ್ಳೆಯದು ಅಂತ. ಈಗ ನಾವು ಅಲ್ಲಿ ಬೆಳಿಗ್ಗೆ ಹೋಗಿ ತಿಂಡಿ ಎಲ್ಲ ಮಾಡಿಕೊಂಡು ಇಲ್ಲಿ ಉಳ್ಳಾಲಿಗೆ ಬಂದಿದ್ವಿ. ಉಳ್ಳಾಲಿಗೆ ಬರಬೇಕು ಅಂತ ನಂದು ತುಂಬ ಅಂದರೆ ತುಂಬ ವರ್ಷದ ಆಸೆ. ನಾನು ಒಂದು ಸತಿನೂ ಹೋಗಿರಲಿಲ್ಲ, ಚಿಕ್ಕದ್ರಿಂದನೂ ಅಷ್ಟೇ ಹೋಗೇ ಇರಲಿಲ್ಲ. ತುಂಬ ಟೈಮಿಂದ ಆಸೆ ಇತ್ತು ನನಗೆ ಅಲ್ಲಿಗೆ ಹೋಗಬೇಕು ಅಂತ. ಅದು ಇವತ್ತು ಫುಲ್ಫಿಲ್ ಆಯಿತು. ಅದು ಹಾಗೆ ಅಲ್ಲ, ಅದು ಆ ಟೈಮ್ ಯಾವಾಗ ಬರುತ್ತೆ ಆವಾಗಲೇ ಹೋಗೋಕ್ಕಾಗೋದು. ನಾವು ಎಷ್ಟು ಎಲ್ಲೆಲ್ಲೋ ಹೋಗ್ತೀವಿ ನಾವು, ಆದರೆ ಅಲ್ಲಿಗೆ ಮಾತ್ರ ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಹೋಗಲೇಬೇಕು ಈ ಸತಿ ಅಂತ ಅಲ್ಲಿಗೆ ಫಸ್ಟು ಹೋಗಿದ್ದು ನಾವು. ಹೋಗಿ ಅಲ್ಲಿ ಅದೇ ತಿಂಡಿ ಎಲ್ಲ ಮಾಡಿಕೊಂಡು ಅಲ್ಲಿಂದ ಅವ್ರು ನಮ್ಮ ಚಿಕ್ಕಮ್ಮನ ಮಗನೂ ಮಗಳನ್ನು ಕರ್ಕೊಂಡು ಹೋಗಿದ್ದು ನಾವು ಉಳ್ಳಾಲಿಗೆ. ಅವರಿಗಂದರೆ ಎಲ್ಲ ಗೊತ್ತಿರುತ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ಹೋಗಿದ್ದಾರೆ ಒಂದೆರಡು ಮೂರು ಸತಿ, ನಾನು ಹೋಗಿರಲಿಲ್ಲ. ನಾನು ಮಕ್ಕಳು ಯಾರೂ. ತುಂಬ ಅಂದರೆ ನನಗೆ ಅಲ್ಲಿಂದ ಹೊರಗೆ ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ರಶ್ ಇತ್ತು, ಹಬ್ಬ ಬೇರೆ ಅಲ್ಲ, ಹಾಗಾಗಿ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ಶು.
ಆದ್ರೂ ಹೋಗಿ ಜಿಯಾರತ್ತೆಲ್ಲ ಮಾಡಿಕೊಂಡು ಬಂದ್ವಿ. ತುಂಬ ಖುಷಿಯಾಯಿತು, ಮನಸ್ಸಿಗೇನೋ ಒಂಥರ ನೆಮ್ಮದಿ, ಈಗಲಾದರೂ ಬರೋಕ್ಕಾಯ್ತಲ್ಲ ಅಂತ. ಆಮೇಲೆ ಅಲ್ಲಿಂದ ಅಂದರೆ ನಾವು ಅಲ್ಲಿಂದ ಮಧ್ಯಾಹ್ನ ಒಂದು 4:30 ಆಗಿತ್ತು. ಇಲ್ಲಿ ಇದ್ರ ಹೆಸರು ಮರ್ತು, ತಣ್ಣೀರ್ಬಾವಿ ಬೀಚ್ ಅಂತ. ನಾವು ಯಾವಾಗಲೂ ಹೋದ್ರೂ ಪಣಂಬೂರು ಬೀಚಿಗೆ ಹೋಗ್ತಾ ಇದ್ದಿದ್ದು. ಅಲ್ಲಿ ಅಂದರೆ ಮಕ್ಕಳಿಗೆಲ್ಲ ಚೆನ್ನಾಗಿ ಸೇಫ್ಟಿ ಇರುತ್ತೆ ಆಟ ಆಡೋಕ್ಕೆಲ್ಲ. ಮಲ್ಪೆ ಬೀಚ್ ಆ ಥರ ಎಲ್ಲ ಹೋಗೇ ಇಲ್ಲ ನಾವು, ಅಂದರೆ ಅಲ್ಲಿ ಸೇಫ್ಟಿ ಇರಲ್ಲ ಅಂತ. ಹಾಗಾಗಿ ಇಲ್ಲಿ ತಣ್ಣೀರ್ಬಾವಿ ಬೀಚ್ ಅಂತ ಇದ್ರ ಹೆಸರು. ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗಿಲ್ಲ ಅಂದರೆ ಒಂದು ಸತಿ ವಿಸಿಟ್ ಮಾಡಿ, ಚೆನ್ನಾಗಿದೆ ಮಾತ್ರ. ಬೀಚ್ ಸೈಡ್ ಅಂದರೆ ಕೂರಕ್ಕೆ ಚೇರ್ಸು ಎಲ್ಲ ಚೆನ್ನಾಗಿದೆ. ಅದ್ರದ್ದೆಲ್ಲ ಕರೆಕ್ಟಾಗಿ ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ ನನಗೆ. ಅಂದರೆ ಪಾಪು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ ಫಸ್ಟಿಗೆ, ಆಮೇಲೆ ಸ್ವಲ್ಪ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ ಅವರಪ್ಪನ ಜೊತೆ ಹೋಗಿ. ಅಲ್ಲಿ ನೋಡಿ, ಅಲ್ಲಿ ಲಾಸ್ಟಲ್ಲಿ ಆಟ ಆಡ್ತಿದ್ದಾರೆ. ಇವರಿಗೆ ಮಕ್ಕಳಿಗಿಂತ ಜಾಸ್ತಿ ನಮ್ಮ ಮನೆಯವರಿಗೆ ತುಂಬ ಹುಚ್ಚು ನೀರಿಂದು. ಹೋಗಿ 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 ತುಂಬ ಲಾಸ್ಟಿಗೆ ಹೋಗ್ಬಿಡ್ತಾರೆ, ಅದೇ ಒಂಥರ ಹೆದರಿಕೆ. ಇಲ್ಲಿ ನೋಡಿ ಆಟ ಆಡ್ತಾ ಇದ್ದಾರೆ ಮಕ್ಕಳು. ಪಾಪು ಅಂತೂ ಮತ್ತೆ ಬರೋಕ್ಕೆ ಕೇಳಿರಲಿಲ್ಲ. ಫಸ್ಟಿಗೆ ಮಾತ್ರ ತುಂಬ ಹಠ ಮಾಡ್ತಿದ್ದ. ಆಮೇಲೆ ಲಾಸ್ಟಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಎಲ್ಲರೂ ಅವನನ್ನೇ ನೋಡ್ತಿದ್ರು, ಅಷ್ಟು ಚೆನ್ನಾಗಿ ಒಂಥರ ಅವನೇ ಓಡೋಗ್ತಿದ್ದ ನೀರಿಗೆ. ಅದು ಒಂಥರ ಹೆದರಿಕೆ, ಅವನ್ನ ಹಿಡ್ಕೊಳ್ಳೋಕ್ಕೆ ಒಬ್ಬರು ಬೇಕಿತ್ತು. ಇವರು ಅಲ್ಲಿ ಆಟ ಆಡ್ತಾಯಿದ್ರು. ಇವನು ನಮ್ಮ ಚಿಕ್ಕಪ್ಪನ ಮಗ, ಅವನು ಆಟ ಆಡಿಸ್ತಾ ಇದ್ದ ಇವನ್ನ. ಅಲ್ಲಿ ನೋಡಿ ಬರೋಕ್ಕೆ ಕೇಳ್ತಿಲ್ಲ ಅವನು, ಎಷ್ಟು ಇದು ಮಾಡಿದ್ರೂ ಈ ಕಡೆ ಬರ್ತಾನೆ ಇಲ್ಲ, ಆ ಕಡೆನೇ ಹೋಗ್ತಿದ್ರು. ಇವರು ಕಳಿಸ್ತಾಯಿದ್ರು, ಆ ಕಡೆ ಕರ್ಕೊಂಡು ಹೋಗು ಸುಸ್ತಾಗುತ್ತೆ ಅಂತ. ಅವನೆಲ್ಲಿ ಬರೋದು, ಬರೋಕ್ಕೆ ಕೇಳ್ತಿಲ್ಲ ಅವನು. ನನ್ನ ಮಗಳು ಇಲ್ಲಿ ಫೋಟೋಗೆ ಪೋಸ್ ಕೊಡ್ತಾ ಇದ್ದಾಳೆ. ತುಂಬ ಚೆನ್ನಾಗಿತ್ತು ಮಾತ್ರ ಅಲ್ಲಿ, ಒಂಥರ ತಣ್ಣಗೆ ಗಾಳಿ. ಈಗ ಅಲ್ಲಿಂದ ನೆಕ್ಸ್ಟು, ಇದು ನೆಕ್ಸ್ಟ್ ಡೇ ವ್ಲಾಗು. ಅಂದರೆ ಅಲ್ಲಿ ಮನೇಲೆಲ್ಲ ವ್ಲಾಗ್ ಮಾಡೋಕ್ಕೆ ನನಗೆ ಸರಿ ಆಗಲಿಲ್ಲ. ಫಸ್ಟ್ ಟೈಮ್ ಅಲ್ವಾ ಹೋಗಿರೋದು ಹಿಂಗೆ ಇದೆ ಅಂದರೆ ಈಗ ವ್ಲಾಗ್ ಮಾಡಿರೋದ್ರಿಂದ ಸರಿಯಾಗಲಿಲ್ಲ ನನಗೆ ಇದೆಲ್ಲ ಮಾಡೋಕ್ಕೆ. ಹಾಗಾಗಿ ಈಗ ನಾವು ನೆಕ್ಸ್ಟ್ ಡೇ ಬಿಟ್ಟು ಮಾನಸಗೆ ಹೋಗ್ತಾಯಿದ್ವಿ. ಅಲ್ಲಿಗೂ ಅಷ್ಟೇ, ಅಲ್ಲಿದು ಪ್ಲ್ಯಾನಿಂಗ್ ಅಂದರೆ ಒಂದು 15 ಡೇಸ್ ಮುಂಚೆ ಮಾಡಿದ್ವಿ. ಆದರೆ ಆಮೇಲೆ ಕ್ಯಾನ್ಸಲ್ ಮಾಡಿದ್ರು ಇವರು ಬೇಡ ಅಂತ. ಆಮೇಲೆ 2 ದಿನ ಇಲ್ಲಿಗೆ ಅಂದರೆ BC road first planning ಮಾಡಿದ್ದು. ಅಂದರೆ BC road planning ಆಯ್ತಲ್ಲ, ಆವಾಗ ಹೆಂಗೂ ಅಲ್ಲಿ ತನಕ ಹೋಗ್ತೀವಲ್ವ, ಹಾಗೆ ಹೋಗಿ ಬರೋಣ ಅಂತ ಇಲ್ಲಿಗೂ ಮಾಡಿಕೊಂಡು ಪ್ಲ್ಯಾನಿಂಗು ಹೋಗಿದ್ದು ಆ ಕಡೆ.
ಈಗ ಎಂಟ್ರಿ ಆಗ್ತಾ ಇದ್ದೀವಿ ಮಾನಸಗೆ. ತುಂಬ ರಶ್ ಇತ್ತು ಇಲ್ಲೂ ಅಷ್ಟೇ, ರೋಡಲ್ಲೂ ಅಷ್ಟೇ, ಇಲ್ಲಿ ಪ್ಲೇಸಸಲ್ಲೂ ಅಷ್ಟೇ. ತುಂಬ ಅಂದರೆ ತುಂಬ ರಶ್ಶು. ಎಲ್ಲಿ ನೋಡಿದ್ರು ನಮ್ಮ ಅಂದರೆ ಮುಸ್ಲಿಮ್ಸು, ಹಬ್ಬದ ಟೈಮ್ ಅಲ್ವಾ, ಹಾಗಾಗಿ ಎಲ್ಲರೂ ಹೋಗ್ತಾರೆ. ನಮಗೆ ಅಂದರೆ ಇದು ಮಕ್ಕಳಿಗೆ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಯಾರಾದರೂ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮಗೆ ಅಂದರೆ ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಖುಷಿಯಾಯಿತು ಲಾಸ್ಟಿಗೆ. ಈಗ ಹೋಗ್ತಾ ಇದ್ದಾರೆ ಮಕ್ಕಳು ಅಷ್ಟೇ, ಮಕ್ಕಳು ಇವರು ಮತ್ತು ಅವನು ನಮ್ಮ ಚಿಕ್ಕಪ್ಪನ ಮಗ, ಚಿಕ್ಕಮ್ಮನ ಮಗ ಎಲ್ಲ ಹೋಗ್ತಾ ಇದ್ದಾರೆ. ತಣ್ಣೀರಿ ಹಾಗೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ಹೋಗ್ತಾ ಇದ್ದೀವಿ, ಇಲ್ಲೆಲ್ಲ ಹೋಗ್ತಾ ಇದ್ದಾರೆ. ಅಂದರೆ ಅಲ್ಲಿ ಸ್ವಲ್ಪ ಪಾರ್ಕ್ ಮಾಡಿ ಹೋಗ್ತಾ ಇದ್ವಿ. ಅಲ್ಲಿ ಅಂದರೆ ನಾವು ಅಲ್ಲಿ ಫಸ್ಟಿಗೆ ಪಿಲಿಕುಳ ಅಂತ ಒಂದು ಅಂದರೆ ಆ್ಯನಿಮಲ್ಸಿಂದೆಲ್ಲ ಇದೆ ಅಲ್ಲಿ, ಪ್ರಾಣಿಗಳು ಎಲ್ಲ ಇದೆಯಂತೆ. ಅಲ್ಲಿಗೆ ಹೋಗಲಿಲ್ಲ ನಾವು, ಅಂದರೆ ಇಲ್ಲಿಗೆ <laughs> ಮಾಡುವ, ಅಲ್ಲಿಗೆಲ್ಲ ಹೋದರೆ ಲೇಟ್ ಆಗುತ್ತೆ ತುಂಬ. ಎರಡೇ ದಿನದ ಪ್ಲ್ಯಾನಿಂಗ್ ಇದ್ದಿದ್ದು ನಮ್ಮದು. ಅಲ್ಲೆಲ್ಲ ಅಂದರೆ ಮೈಸೂರಲ್ಲೆಲ್ಲ ಹೋಗಿದ್ವಲ್ಲ ನಾವು, ಹಾಗಾಗಿ ಬೇಡ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಫಸ್ಟ್ ಇಲ್ಲಿಗೆ ಹೋಗೋಣ ಅಂತ. ಅಲ್ಲಿ ಹೋಗ್ತಿದ್ದಂಗೆ ಮತ್ತು ಅಲ್ಲಿ ಕಾರೆಲ್ಲ ಪಾರ್ಕ್ ಮಾಡಿ ಇಲ್ಲಿ ತುಂಬ ನಡೆಯೋಕ್ಕಿದೆ ಮಾತ್ರ. ನಡೆದು ನಡೆದು ಸುಸ್ತಾಗ್ತಿದೆ, ಅಂದರೆ ಬಿಸಿಲು ತುಂಬ ಇತ್ತಲ್ಲ, ಹಾಗಾಗಿ ನಡೆದು ನಡೆದು ಸುಸ್ತಾಗ್ತಿತ್ತು. ಇವನು ನೋಡಿ ಪಾಪು ನಡೆಯೋದೇ ಇಲ್ಲ ಅವನು, ಒಂದು ಚೂರೂ ನಡೆಯಲ್ಲ ಅವನು, ಬರೀ ಸೋಂಬೇರಿ ನಡೆಯೋದಂದರೆ ಅವನಿಗೆ. ಅಲ್ಲಿ ಗಾಡಿನೂ ಇತ್ತು ಹೋಗೋಕ್ಕೆ, ಆದರೆ ನಾವು ಗಾಡೀಲೆಲ್ಲ ಹೋಗಲಿಲ್ಲ, ಸ್ವಲ್ಪ ನಡೆಯೋಣ ಅಂತ. ಹಾಗಾಗಿ ಇಲ್ಲಿ ಇದು ಅಂದರೆ ಇಲ್ಲಿ ಅಮೌಂಟ್ ಟಿಕೆಟ್ ತೊಗೊಳ್ಳೋಣ ಅಂತ ಇಲ್ಲಿ ನಿಂತಿದ್ವಿ. ಇದು ಅಲ್ಲಿಗೆ ಟಿಕೆಟು, ಪಿಲಿಕುಳ ಅಂದರೆ ಪ್ರಾಣಿಗಳದೆಲ್ಲ ಇದೆ ಅನ್ನಲ್ಲ, ಅಲ್ಲಿಗೆ ಟಿಕೆಟ್ ಅದು. ಇಲ್ಲಿ ಅಂದರೆ ಮಾನಸಗೆ ಹೋಗಬೇಕಂದ್ರೆ ಇಲ್ಲೂ ಸ್ವಲ್ಪ ನಡಿಬೇಕು, ಅಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಹೋಗ್ತಾ ಇದ್ದೀವಿ. ನಡೆಯೋಕ್ಕೆ ಆಗ್ತಿರಲಿಲ್ಲ, ಸುಸ್ತಾಗ್ತಿತ್ತು. ಇಲ್ಲಿ ನೋಡಿ ತುಂಬ ಅಂದರೆ ಜಾಸ್ತಿ ಅಂದರೆ ಗಂಡು ಮಕ್ಕಳು ಅಂದರೆ ಈ ಥರ ಮಕ್ಕಳು ಈ ಥರ ಎಲ್ಲ ಇರ್ತಾರಲ್ಲ, ಅವರೇ ಜಾಸ್ತಿ ಬಂದಿದ್ದಿದ್ದು. ಇದ್ರೂ ಲೇಡೀಸೂ ಇದ್ದರು. ಅಂದರೆ ಜಾಸ್ತಿ ಅಂದರೆ ಈಗ ಬಾಯ್ಸ್ ಎಲ್ಲ ಇರ್ತಾರಲ್ಲ ಆ ಥರ ಅವರೆಲ್ಲ ಜಾಸ್ತಿ ಇದ್ದರು.
ಹೈಯೆಸ್ಟ್ ಅಂದರೆ ಹೈಯೆಸ್ಟ್. ಅವರು ಅಲ್ಲಿ ಅಂದರೆ ಕೆಲಸ ಮಾಡ್ತಾರಲ್ಲ, ಅವ್ರು ಹೇಳ್ತಿದ್ರು ಹೈಯೆಸ್ಟ್ ಅಂದರೆ ಹೈಯೆಸ್ಟ್ ಇವತ್ತೇ ಬಂದಿರೋದು ಜನ, ಈ ಥರ ಯಾವತ್ತೂ ಬಂದಿರಲಿಲ್ಲ ಅಂತ. ಅಷ್ಟು ಜನ ಇದ್ದರು. ಒಂದು ಟಿಕೆಟ್ ಕೌಂಟರಲ್ಲಿ ಒಂದು ಗಂಟೆನಾದರೂ ನಿಂತಿದ್ದೀವಿ ನಾವು, ಅಷ್ಟು ರಶ್ ಇತ್ತು. ಇಲ್ಲಿ ನಾವು ಚೇರಲ್ಲಿ ಕೂತ್ಕೊಂಡಿದ್ವಿ, ಅವರು ಟಿಕೆಟ್ ತೊಗೊಂಡು ಬರಲಿ ಅಂತ. ಇಲ್ಲಿ ಅಂದರೆ ದೊಡ್ಡವರಿಗೆ, ನಮಗೆ ಅಂದರೆ 500 ಟಿಕೆಟಿಗೆ. ಮಕ್ಕಳಿಗೆ ಅಂದರೆ ನನ್ನ ಮಗಳು ಅವಳು 8 ಇಯರ್ಸ್ ಅವಳಿಗೆ 400 ತೊಗೊಂಡ್ರು. ಮತ್ತು ಅವನು ನಮ್ಮ ಅವನು ಮಗ ಇದ್ದಾನಲ್ಲ ಚಿಕ್ಕವನು, ಅವರಿಬ್ಬರಿಗೂ 100 100 ತೊಗೊಂಡ್ರು. ಒಬ್ಬನೇ ಇವನಿಗೆ 2 ಇಯರು, ಅವನಿಗೆ 6 ಇಯರು, ಅವರಿಬ್ಬರಿಗೆ 100 100. ಇವಳಿಗೆ ಮಾತ್ರ 400 ದೊಡ್ಡವಳಿಗೆ. ಮತ್ತು ನಮಗೆ ದೊಡ್ಡವರಿಗೆಲ್ಲ 500. 500 ವರ್ತ್ ಅಂತ ಅನ್ನಿಸ್ತು ನಮಗೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ನಮಗೆ ಒಂದು ಚೂರೂ ಒಂದು ಲಾಸ್ ಅಂತ ಅನ್ನಿಸ್ಲಿಲ್ಲ. ನಮ್ಮ ಮನೆಯವರು ಹೇಳ್ತಾಯಿದ್ರು ಒಂಚೂರು ಲಾಸ್ ಇಲ್ಲ 500 ಕೊಟ್ಟರು ಅಷ್ಟೇ ಅಂತ. ಇವರಿಗೆ ಸ್ವಲ್ಪ ಸಮಾಧಾನ ಆಗೋದೆಲ್ಲ ಕಮ್ಮಿ, ಅಂದರೆ ಇಷ್ಟ ಆಗೋದು ಒಂಥರ ಅವ್ರಿಗೆ ಇಷ್ಟ ಆದರೆ ಮಾತ್ರ ಅವರು ಒಂದು ಕಡೆ ಹೋಗೋದು. ಇಲ್ಲಿ ನೋಡಿ ಚೆನ್ನಾಗಿ ತಣ್ಣಗಿತ್ತು. ಅಷ್ಟು ಬಿಸಿಲಿದ್ರೂ ಅಷ್ಟು ಸೆಕೆ ಇದ್ರೂ ಇಲ್ಲಿ ಮಾತ್ರ ಒಳಗಡೆ ತುಂಬ ತಣ್ಣಗಿತ್ತು. ಅಂದರೆ ಮರ ಎಲ್ಲ ಇತ್ತಲ್ಲ. ಇಲ್ಲಿ ಎಂಟ್ರೆನ್ಸಲ್ಲಿ I love ಮಾನಸ ಅಂತ ಬರೆದಿತ್ತು, ಚೆನ್ನಾಗಿತ್ತು. ಇಲ್ಲಿ ಮಕ್ಕಳು ನೋಡ್ತಾ ಇದ್ದಾರೆ. ಇಲ್ಲಿ ನಾವು ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ, ಎಂಟ್ರಿ ಮಾಡ್ತಾ ಇದ್ದೀವಿ. ಈಗ ಇದು ಎಂಟ್ರೆನ್ಸು, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಈಗ ಎಂಟ್ರೆನ್ಸು ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ.
ಇಲ್ಲಿ ಹೋಗೋತ್ತಿಗೆ ಇಲ್ಲಿ ಎಂಟ್ರೆನ್ಸಲ್ಲೇ ಈ ಥರ ಅಂದರೆ ವಾಟರಿಂದಿದೆ. ಅಲ್ಲಿಗೆ ಬರೋತ್ತಿಗೆ ಹೋಗೋಣ, ಈಗ ಅಲ್ಲಿ ಹೋಗಿ ಬರೋಣ ಅಂತ, ಅಂದರೆ ಈಗ ವಾಪಸ್ ಬರೋತ್ತಿಗೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಚೆನ್ನಾಗಿತ್ತು ಅಲ್ಲಿ ಮಕ್ಕಳದ್ದೆಲ್ಲ. ಆದರೆ ಆಮೇಲೆ ಏನಾಯಿತು ಅಂತ ಹೇಳ್ತೀನಿ ಆಮೇಲೆ. ಆಮೇಲೆ ಆಗಿದ್ದೇ ಬೇರೆ ಅದು. ಈಗ ಇಲ್ಲೂ ನೋಡಿ ಚೆನ್ನಾಗಿದೆ ನೀರಿಂದೆಲ್ಲ. ಈಗ ಎಂಟ್ರಿ ಆಗೋತ್ತಿಗೆ ಒಂಥರ ಏನೋ ಒಂಥರ ಖುಷಿ. ಅಂದರೆ ತುಂಬ ಟೈಮ್ ಆಗಿತ್ತಲ್ಲ ಹಿಂಗೆಲ್ಲ ಹೋಗದೆ ನಾವು, ಹಾಗಾಗಿ ಏನೋ ಒಂಥರ ಖುಷಿ ಆಗ್ತಿತ್ತು ಹೋಗೋತ್ತಿಗೆ.
ಇಲ್ಲಿ ನೋಡಿ, ಇಲ್ಲಿ ಅಂದರೆ ಅಲ್ಲಿ ಮಾನಸ ಅಂತ ಬರ್ದಿದೆಯಲ್ಲ, ಅಲ್ಲಿ ಸಾಂಗ್ ಬರ್ತಾ ಇರುತ್ತೆ ಮತ್ತು ಮೇಲಿಂದ ನೀರು ಬೀಳ್ತಾ ಇರುತ್ತೆ, ಅಲ್ಲಿ ಡ್ಯಾನ್ಸ್ ಮಾಡೋದು. ನಾವು ಅಲ್ಲಿಗೆ ಹೋಗಲಿಲ್ಲ, ನೋಡೋಣ ಬರೋತ್ತಿಗೆ ಬರೋಣ ಅಂತ. ಅಲ್ಲಿ ತುಂಬ ಜನ ಇದ್ದರು, ಮತ್ತು ಹೋಗಲಿಲ್ಲ ಅಲ್ಲಿಗೆ. ಇಲ್ಲಿ ನೋಡಿ ಬಂದ್ವಿ. ಇಲ್ಲಿ ಬರತ್ತಿಗೆ ನನ್ನ ಮಗ ಡ್ಯಾನ್ಸ್ ಮಾಡ್ತಾ ಇದ್ದ ಖುಷಿಯಾಗಿ. ಅಂದರೆ ಅವ್ರಿಗೆ ಇಲ್ದಿದ್ರೇ ನೀರಿಂದು ಹುಚ್ಚು ಸ್ವಲ್ಪ ಜಾಸ್ತಿನೇ, ಅಪ್ಪನ ಥರನೇ. ಅಪ್ಪ ಮಕ್ಕಳು ಹಾಗೆ ನೀರು ಅಂದರೆ ತುಂಬ ಇಷ್ಟ. ಅಂದರೆ ಬೀಚ್ ಸೈಡಲ್ಲೆಲ್ಲ ಹೋದರೆ ಈ ಥರ ಎಲ್ಲ ಫ್ರೀಯಾಗಿ ಆಟ ಆಡೋಕ್ಕಾಗಲ್ಲ, ಇಲ್ಲಾಂದರೆ ಒಂದು ಸೇಫ್ಟಿನೂ ಇರುತ್ತೆ, ಅಷ್ಟು ಇದಾಗಲ್ಲ ಅಂತ. ಇಲ್ಲಿ ನೋಡಿ ಸ್ಲೈಡಿಂಗ್ ಇದು, ವಾಟರ್ ಹಿಂಗೆ ಬೀಳ್ತಾ ಇರುತ್ತೆ ಮೇಲಿಂದ, ಅಲ್ಲಿಂದ ಸ್ಲೈಡಿಂಗು. ನಮ್ಮ ಮನೆಯವರು ನನ್ನನ್ನು ಎಳ್ಕೊಂಡು ಹೋಗ್ತಿದ್ದಾರೆ, ನಾನು ಹೋಗ್ತಿಲ್ಲ, ನನಗೆ ಹೆದರಿಕೆ ತುಂಬ. ಇಲ್ಲಿ ಎಷ್ಟು ಏಜ್ ಆದವರೆಲ್ಲ ಹೋಗ್ತಾಯಿದ್ರು. ಅಪ್ಪ ನಮಗಂತೂ ತುಂಬ ಹೆದರಿಕೆ ಆಯಿತು. ನನಗೆ ಫಸ್ಟಿಗೆ ಹೋಗ್ತಾನೇ ಇಲ್ಲ, ನಾನು ಅಳ್ತಾ ಇದ್ದೆ ಬರಲ್ಲ ಅಂತ. ನಮ್ಮ ಮನೆಯವ್ರು ಬಿಡ್ತಿಲ್ಲ, ಅವ್ರು ಹಾಗೆ ಅವರಿಗೆ ಆ ಥರ ಎಲ್ಲ ಇದು ಮಾಡಬಾರ್ದು, ಹೋದ್ಮೇಲೆ ಎಂಜಾಯ್ ಮಾಡಬೇಕು ಫ್ರೀ, ಅವರು ಫುಲ್ಲು ಖುಷಿಯಾಗಿಬಿಡ್ತಾರೆ. ಅವ್ರಿಗೆ ಹೋಗಲಿ, ನಾನು ಈ ಕಡೆ ಬ್ಯಾಕ್ ಬ್ಯಾಕ್ ಬರ್ತಾಯಿದ್ದೀನಿ ಬರಲ್ಲ ಅಂತ. ಇವರು ಹೇಳ್ಕೊಂಡು ಹೋಗ್ತಾರೆ ಈಗ. ನನಗೆ ತುಂಬ ಹೆದರಿಕೆ ಇದರಲ್ಲೆಲ್ಲ. ನಾನು ಬೀಚ್ ಸೈಡ್ ಹೋದ್ರೂ ಅಷ್ಟೇ, ಆ ಕಡೆ ಎಲ್ಲ ಹೋಗೋದೇ ಇಲ್ಲ. ಆ ಥರ ಇವರು ಫಸ್ಟು ಹೋಗಿ ನೀವು, ಆಮೇಲೆ ನಾನು ಬರ್ತೀನಿ ಅಂದೆ. ಫಸ್ಟು ನನ್ನ ಮಗಳು ಹೋಗ್ತಿದ್ದಾಳೆ ಈಗ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ. ಒಂದು ಸತಿ ಹೋದ್ಮೇಲೆ ಹೆದ್ರುಕೊಂಡು ಮತ್ತೆ ನಾನು ಹೋಗಲ್ಲ ನಾನು ಹೋಗಲ್ಲ ಅಂತಿದ್ಲು. ಅಲ್ಲಿ ಹೋಗಿ ಅಲ್ಲೇನು ಹೆದರಿಕೆ ಏನಿಲ್ಲ, ಅಲ್ಲಿ ಏನಾಗಲ್ಲ ಅಲ್ಲಿ. ಅಂದರೆ ಅವನಿದ್ದ, ನನ್ನ ಚಿಕ್ಕಮ್ಮನ ಮಗ ಇದ್ದ, ಅವನಲ್ಲಿ ಹಿಡ್ಕೋತಿದ್ದ ಇವ್ರು ಹೋಗಿದ ತಕ್ಷಣ. ಇಲ್ಲಿ ನೋಡಿ ಇವರು ಈಗ ಮತ್ತೆ ನನ್ನನ್ನು ಕರೀತಿದ್ದಾರೆ, ನಾನು ಹೋಗ್ತಿಲ್ಲ, ಫಸ್ಟ್ ನೀವು ಹೋಗಿ ಆಮೇಲೆ ನಾನು ಬರ್ತೀನಿ ಅಂತ. ಇಲ್ಲಿ ನೋಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು. ಇವ್ರು ನೋಡಿ, ಇವರು ಎಷ್ಟು ಇದು ಚೆನ್ನಾಗಿ ಇದು ಮಾಡಿದ್ರು ಅಂದರೆ ಒಂಚೂರು ಹೆದರಿಕೆನೇ ಇಲ್ಲ ಅವರಿಗೆ. ಮನೆಯವ್ರು ಹೋದರು ಈಗ, ನಾನು ಹೋಗಲೇ ಇಲ್ಲ, ಕರೆದ್ರು ಕರೆದ್ರು ನಾನು ಹೋಗಲೇ ಇಲ್ಲ.
ಹೆಂಗೆ ಸಲೀಸಾಗಿ ಹೋಗ್ತಿದ್ರು ಎಲ್ಲರೂ. ಅವ್ರು ಹೆಂಗೆ ಹೋಗ್ತಾರ ಅಂತ ಹೆದರಿಕೆನೇ ಆಗ್ತಿತ್ತು ನನಗೆ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಸ್ವಿಮ್ಮಿಂಗಲ್ಲಿ ಪೂಲಲ್ಲಿ. ತುಂಬ ಚೆನ್ನಾಗಿತ್ತು ಮಾತ್ರ. ನನಗೆ ಫಸ್ಟಿಗೆ ಅದೇ ಅಂದರೆ ಹೆದರಿಕೆ ಆಗ್ತಿತ್ತು, ಮತ್ತೆ ಮತ್ತೆ ಬರೋಕ್ಕೆ ಮನಸ್ಸಾಗ್ತಿರಲಿಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಇಲ್ಲಿ ಆಟಾಡಿ ಆಟಾಡಿ ಸುಸ್ತಾಗಿತ್ತು. ಹಾಗಾಗಿ ಮಧ್ಯಾಹ್ನ ಅಂದರೆ ಊಟ ಮಾಡೋಣ ಅಂತ ಬಂದ್ವಿ. ಇಲ್ಲಂತೂ ಒಂದು ರಶ್ ಅಂದರೆ ತುಂಬ ರಶ್ಶು. ಅಲ್ಲಿ ನೇಮ್ ಕೊಟ್ಟು ಮತ್ತು ಅವರು ನೇಮ್ ಕರೀತಾರೆ, ಆರ್ಡ್ರ್ ಕೊಟ್ಟು ನೇಮ್ ಕೊಟ್ಟು ಬರಬೇಕು ನಾವು. ಅವ್ರ ಹೆಸರು ಕರೀತಾರೆ, ಆವಾಗ ನಾವು ಹೋಗಿ ಫುಡ್ಡನ್ನು ತಗೋಬೇಕು. ಹಾಗೆ ನಾವು ನಿಂತು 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 ಮತ್ತೆ ಲಾಸ್ಟಿಗೆ ಫುಡ್ಡು ಬೇಡ ಏನೂ ಬೇಡ ಅಂತ ಅನ್ನಿಸ್ಬಿಡ್ತು ನಮಗೆ. ತುಂಬ ಸುಸ್ತಾಗಿದ್ದರಿಂದ ಆಗಲಿಲ್ಲ. ಮಗು ಬೇರೆ ಅಳ್ತಾ ಇದ್ದ ತುಂಬ. ಅವನಂದರೆ ಬಟ್ಟೆ ಎಲ್ಲ ಚಂಡಿ ಆಗಿತ್ತಲ್ಲ, ಹಾಗಾಗಿ ನೀರಲ್ಲೇ ಇದ್ದರೆ ಅಷ್ಟು ಗೊತ್ತಾಗಲ್ಲ, ಹೊರಗಡೆ ಬಂದ ಮೇಲೆ ಒಂಥರ ಹಿಂಸೆ ಹಿಂಸೆ ಎಲ್ಲ, ಬಟ್ಟೆ ಎಲ್ಲ ಚಂಡಿಯಾಗಿದ್ದರೆ. ಹಾಗಾಗಿ ತುಂಬ ಅಳ್ತಿದ್ದ ಅವನು, ಕೇಳ್ತಾನೆ ಇರಲಿಲ್ಲ. ಅದಕ್ಕೆ ಇವ್ರು ಹೇಳಿದ್ರು ಬೇಡ ಊಟ ಏನು ಬೇಡ ನಮಗೆ, ಸ್ವಲ್ಪ ಹೊತ್ತು ಕಾದ್ವಿ ಮತ್ತು ಆದಮೇಲೆ ಊಟ ಏನು ಬೇಡ ಹೋಗೋಣ ಆ ಕಡೆ. ಅಲ್ಲಿ ಅಂದರೆ ಸ್ನ್ಯಾಕ್ಸ್ ಎಲ್ಲ ಇತ್ತು, ಅಂದರೆ ಲೇಸು, ಜ್ಯೂಸು, ಬಿಸ್ಕೆಟು ಅದೆಲ್ಲ ತೊಗೊಂಡ್ವಿ. ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಿಸಿದ್ರು ಇವರು. ಇಲ್ಲಿ ನೋಡಿ ಹೆಂಗಿದ್ದಾರೆ ನೋಡಿ ಜನ. ಇಷ್ಟು ಜನದ ಮಧ್ಯೆ ನಮಗೆ ಊಟ ಸಿಗತ್ತಿಗೆ 5 ಗಂಟೆ ಆಗುತ್ತೆ. ಸುಮ್ಮನೆ ಟೈಮು ವೇಸ್ಟು ಅಂಥೇಳಿ ಅದೇ ಸ್ನ್ಯಾಕ್ಸ್ ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು, ಅದೇ ಜ್ಯೂಸು ಮತ್ತು ಬಿಸ್ಕೆಟು ಅದೆಲ್ಲ ಕುಡ್ಕೊಂಡು ಬಂದ್ವಿ ನಾವು ಈ ಕಡೆ. ಇಲ್ಲಿ ಅಂದರೆ ಇಲ್ಲಿ ಸ್ಲೈಡಿಂಗ್ ಇದೂ ಅಷ್ಟೇ. ಅದು ಅಂದರೆ ಅದು ಒಂಥರ ಪೈಪ್ ಥರ ಇರುತ್ತೆ, ಅದರೊಳಗಿಂದ ಬರಬೇಕು. ಇದರಲ್ಲಂತೂ ನನಗೆ ಒಂದು ಹೆದರಿಕೆ ಅಂದರೆ ಹೆದರಿಕೆ, ಇವ್ರು ಬಿಡ್ತಾನೂ ಇಲ್ಲ ಹೋಗದೆ. ಫಸ್ಟ್ ಟೈಮ್ ಒಂದು ಸತಿ ಬಂದಾಗ ನಾವು ಅಂದರೆ ಅದು ನನಗೆ ಹಿಡ್ಕೊಳ್ಳೋಕ್ಕೆ ಸರಿ ಗೊತ್ತಾಗಿಲ್ಲ. ಇದು ಅಂದರೆ ಇದು ಇರುತ್ತಲ್ಲ, ಅದು ಏನಂತಾರೆ, ಅದು ಬಲೂನ್ ಥರ ಇರುತ್ತಲ್ಲ, ಅದನ್ನ ಹಿಡ್ಕೊಳ್ಳೋಕ್ಕೆ ನನಗೆ ಗೊತ್ತಾಗಿಲ್ಲ. ನಾನು ಬಿಟ್ಟು ಅಂದರೆ ಅದ್ರ ಸೆಂಟ್ರಲ್ಲಿ ಫಸ್ಟ್ ಅಲ್ವಾ, ಸೆಂಟ್ರಲ್ಲಿ ಪೈಪ್ ಒಳಗಿಂದ ಬರತ್ತಿಗೆ ಒಂಥರ ತಲೆ ತಿರುಗ್ದಂಗಾಯಿತು. ಹಾಗಾಗಿ ಬಿಟ್ಬಿಟ್ಟೆ ನಾನು ಹೆದರಿಕೆಯಾಗಿ. ಹಾಗಾಗಿ ನಮ್ಮದು ಅಂದರೆ ಇದು ಸ್ಲಿಪ್ಪಾಗಿ, ಬಲೂನ್ ಸ್ಲಿಪ್ಪಾಗಿ ನಾವು ಅಲ್ಲೇ ಸ್ಟಾಪ್ ಆಗಿದ್ವಿ ಸೆಂಟ್ರಲ್ಲಿ. ಮತ್ತು ನಮ್ಮ ಬ್ಯಾಕ್ ಒಬ್ಬರು ಇದ್ದರು, ಅವರು ಹಸ್ಬೆಂಡ್ ಆ್ಯಂಡ್ ವೈಫ್ ಅನಿಸುತ್ತೆ. ಅವರು ಬಂದಿದ್ದಕ್ಕೆ ನಾವು ಈ ಕಡೆ ಬಂದ್ವಿ, ಇಲ್ದಿದ್ರೆ ನಾವು ಅಲ್ಲೇ ಸ್ಟಾಪ್ ಆಗ್ತಿದ್ವಿ ಹಾಗೆ.
ಅದು ಅಲ್ಲೇ ಅಂದರೆ ಏನಾಗಿದ್ದು ಅಂತ ಗೊತ್ತಿಲ್ಲ. ಅಂದರೆ ಇವ್ರು ಹೇಳ್ತಿದ್ರು ನೀನು ಕೈ ಬಿಟ್ಟಿರಬೇಕು ಅಂತ. ನನಗೇನು ಗೊತ್ತಾಗಿಲ್ಲ, ಅದರೊಳಗಿಂದ ನಾನು ಕಣ್ಣು ಮುಚ್ಕೊಂಡೇ ಬಂದಿರೋದು, ಹಾಗಾಗಿ ಅದು ಸ್ಟಾಪ್ ಆಗಿತ್ತು. ಮತ್ತು ಅವರು ಬಂದ ಮೇಲೆ ನಮ್ಮನ್ನು ತಳ್ಳಿದ್ರು. ಹಿಂಗೆ ತಳ್ಳಿದ ಮೇಲೆ ನಾವು ಬಲೂನ್ ಇಲ್ಲ, ಬರೀ ಹೆಂಗೆ ಬಂದಿರೋದು ನಾವು. ಹಾಗೆ ಬಂದು ಮುಳುಗಿ, ಅಂದರೆ ಫುಲ್ ಮುಳುಗೋಗಿದ್ದೆ ನಾನು, ಎದ್ದೊಳಕ್ಕೆ ಆಗ್ತಿಲ್ಲ ನನಗೆ. ಫುಲ್ ಉಸಿರುಗಟ್ದಂಗಾಗಿ ಒಂಥರ ತಲೆಯೆಲ್ಲ ತಿರುಗಿ ಕಣ್ಣೆಲ್ಲ ಮಂಜಾಗಿತ್ತು ನನಗೆ ಫಸ್ಟ್ ಟೈಮು ಹೋದಾಗ. ತುಂಬ ಹೆದರಿಕೆಯಾಗಿ ಇವರು ಎದ್ದು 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 ಅಂತ ಹೇಳ್ಸಿ ಎಲ್ಲಿಗೆ ಎದ್ದೊಳೋದು, ಎದ್ದೊಳಕ್ಕೆ ಆಗ್ತಿಲ್ಲ ನನಗೆ. ಇವ್ರಿಗೆ ಹೆದರಿಕೆ ಅಂದರೆ ಹೆದರಿಕೆ ಇವರಿಗೆ. ಮತ್ತೆ ಏನೆಲ್ಲ ಮಾಡಿ ಅವ್ರು ಅಲ್ಲಿರ್ತಾರಲ್ಲ ಅವರೆಲ್ಲ ಪಾಪ ತುಂಬ ಹೆಲ್ಪ್ ಮಾಡಿದ್ರು. ಎಲ್ಲ ಎದ್ದೊಳಿಸಿ, ನೀವು ಕೈ ಬಿಡಬಾರ್ದಿತ್ತು, ಕೈ ಬಿಡಬಾರ್ದು, ಅದರೊಳಗೆ ಗಟ್ಟಿ ಹಿಡ್ಕೋಬೇಕು ಎಷ್ಟೇ ಇದಾದರೂ ಅಂತ ಎಲ್ಲ ಹೇಳಿ ಪಾಪ ತುಂಬ ಇದು ಮಾಡಿದ್ರು. ಆಮೇಲೆ ಸೆಕೆಂಡ್ ಟೈಮ್ ಹೋದೆ ನಾನು. ಸೆಕೆಂಡ್ ಟೈಮ್ ಹೋದಾಗ ತುಂಬ ಇಷ್ಟ ಆಯಿತು ನನಗೆ. ಅಷ್ಟು ಗೊತ್ತಾಗಿಲ್ಲ, ಅಂದರೆ ಟೈಟಾಗಿ ಹಿಡ್ಕೊಂಡಿದ್ದೆ, ಖುಷಿ ಆಯಿತು ನನಗೆ. ಅಂದರೆ 4 ಟೈಮ್ ಹೋದೆ ನಾನು, ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಮಾತ್ರ ಹೆದರಿಕೆ ಆಗಿದ್ದು, ಮತ್ತು ಒಂದು 2-3 ಸತಿ ಹೋಗೋತ್ತಿಗೆ ಚೂರೂ ಹೆದರಿಕೆ ಆಗಿಲ್ಲ ನನಗೆ, ಖುಷಿ ಆಯಿತು. ಇವ್ರ ಜೊತೆ ಅದೇ ಹೇಳಿದೆ, ನಾನು ಬರ್ತೀನಿ ಮತ್ತೆ ಮತ್ತೆ ಅಂತ ಇವರು ಹೇಳ್ತಿದ್ರು, ಈಗ ಚೆನ್ನಾಗೈತಾ ನಿನಗೆ ಅಂತ. ಈಗ ನಾವು ಬರ್ತೀವಿ ನೋಡಿ. ಪಾಪು ಅಲ್ಲಿದ್ದಾನೆ, ನೋಡ್ತಾ ಇದ್ದಾನೆ ನೋಡಿ, ಕಾಣಿಸ್ತಿದ್ಯಾ? ಈಗ ಬರ್ತೀವಿ ನಾವು ಅದರೊಳಗಿಂದ. ಅಂದರೆ ಅದು ಫಸ್ಟಿಗೆ ಇಲ್ಲಿಗೆ ನೀರಿಗೆ ಬಂದು ಬೀಳೋತ್ತಿಗೆ ಸ್ವಲ್ಪ ಹೆದರಿಕೆ ಆಗುತ್ತೆ, ಅದರೊಳಗೆಲ್ಲ ಏನು ಅಷ್ಟೇನು ಹೆದರಿಕೆ ಆಗೋಲ್ಲ. ಫಸ್ಟಿಗೆ ಮಾತ್ರ ಹೆದರಿಕೆ ಆಯಿತು ನನಗೆ. ಅದರೊಳಗೆಲ್ಲ ಕತ್ತಲೆ ಏನಿರಲ್ಲ, ಬೆಳಕೆ ಇರುತ್ತೆ. ಆದ್ರೂ ಹಿಂಗೆ ಸುತ್ತ ಇವ್ರು ಹೇಳ್ತಿದ್ರು ಅದು ಬ್ಯಾಕಲ್ಲಿ ಕೂತ್ರೆ ಏನಾಗಲ್ಲ, ಫ್ರಂಟಲ್ಲಿ ಕೂತ್ರೆ ಸ್ವಲ್ಪ ತಲೆ ತಿರುಗ್ದಂಗೆ ಆಗುತ್ತೆ ಅಂತ. ಇವರಿಗೆ ಹಂಗೆ ಆಯ್ತಂತೆ ಅದರೊಳಗೆ ತಲೆ ತಿರುಗ್ದಂಗೆ. ನಾನು ಬ್ಯಾಕಲ್ಲಿ ಕೂತಿದ್ನಲ್ಲ, ಹಾಗೆ ನನಗೆ ಗೊತ್ತಾಗಿಲ್ಲ ಅನಿಸುತ್ತೆ ಅಷ್ಟು. ಈ ಥರ ರೌಂಡ್ ಇರುತ್ತೆ ನೋಡಿ, ಅಷ್ಟು ದೂರದಿಂದ ಬರಬೇಕದು. ಮತ್ತು ಅದು ಬಲೂನ್ ಇಲ್ಲದೆ ಇರೋದೆಲ್ಲ ಇತ್ತು, ಅದರಲ್ಲೆಲ್ಲ ನಾನು ಟ್ರೈಯೇ ಮಾಡೋಕ್ಕೋಗಿಲ್ಲ. ಇವರೆಲ್ಲ ಹೋದರು, ನಮ್ಮ ಮನೆಯವರು ಮತ್ತು ಅವನ್ನೆಲ್ಲ ಹೋದರು, ನಾವು ಅದು ಟ್ರೈಯೇ ಮಾಡಿಲ್ಲ ನಾನು, ಬೇಡ ಅಂತ. ಈಗ
ಇವ್ರು ಬಂದು ನಮ್ಮನ್ನು ದೂಕಿದ್ದು, ತಳ್ಳಿದ್ದು. ಅಂದರೆ ನಾವು ಅಲ್ಲಿ ಬ್ಲಾಕ್ ಆಗಿದ್ವಿ ಅಂತ ಹೇಳಿದ್ನಲ್ಲ, ಹಾಗೆ ನಮ್ಮದು ಬಲೂನಿದ್ದು ಸ್ಲಿಪ್ಪಾಗಿ ನಾವು ಬರೀ ಅದು ಪೈಪ್ ಒಳಗೆ ಹಾಗೆ ಇದ್ವಿ. ನಮ್ಮನ್ನು ಬಂದು ಅವ್ರು ದೂಕಿದ್ದಕ್ಕೆ ನಾವು ಈ ಕಡೆ ಬಂದ್ವಿ. ಇಲ್ಲದಿದ್ದರೆ ಅಲ್ಲೇ ಇರಬೇಕಿತ್ತು ಯಾರಾದರೂ ಬಂದಿಲ್ಲ ಅಂದರೆ ಹಿಂದೆ. ಪಾಪ ಅವರು ಅಷ್ಟೇ ತುಂಬ ಹೇಳಿದ್ರು, ಏನಾಯಿತು, ಏನಾದರೂ ಆಯಿತಾ, ಉಸಿರು ಕಟ್ಟಂಗೆ ಏನಾದರೂ ಆಯಿತಾ ಅಂತ ಪಾಪ ಬಂದು ಕೇಳ್ತಾಯಿದ್ರು ಅವರು. ಇದು ಫಸ್ಟ್ ಟೈಮ್ ಹೋದಾಗ, ನಾನು ಫಸ್ಟ್ ಟೈಮ್ ಹೋದಾಗ ಆಗಿದ್ದು. ಮತ್ತೆಲ್ಲ ಅಷ್ಟು ಇದಾಗಿಲ್ಲ, ನನಗೆ ಹೆದರಿಕೆ ಆಗಿಲ್ಲ.
ಹೀಗೆ ಬರ್ತಾ ಇದ್ವಿ ಈಗ. ಚೆನ್ನಾಗಿರುತ್ತೆ. ಅಂದರೆ ಯಾವಾಗಲಾದರೂ ಒಂದು ಸತಿ ಈ ಥರ ಹೋಗಬೇಕು ಹೊರಗಡೆ. ಈ ಮನೇಲೇ ಇರ್ತೀವಲ್ವ, ಹಾಗಾಗಿ ಏನೋ ಒಂಥರ ಬೋರಿಂಗ್ ಥರ ಅನ್ನಿಸ್ತಾ ಇರುತ್ತೆ. ಈ ಥರ ಹಿಂಗೆ ಹೊರಗಡೆ ಎಲ್ಲ ಹೋದಾಗ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಅಲ್ಲಿ ಅಂದರೆ ತುಂಬ ಏನು ಕೇರೇ ಮಾಡ್ತಿರಲಿಲ್ಲ ತುಂಬ ಜನ, ಅಷ್ಟು ಚೆನ್ನಾಗಿ ಆಟಾಡ್ತಿದ್ರು. ನಮಗೆ ಮಾತ್ರ ಹೆದರಿಕೆ. ಲಾಸ್ಟಿಗೆ ಮಾತ್ರ ಚೆನ್ನಾಗಿ ಅನ್ನಿಸ್ತು. ಇವ್ರು ಹೇಳ್ತಿದ್ರು ಫಸ್ಟಿಗೆ ಆಟ ಆಡೋವಾಗಿಲ್ವ, ಈಗ ಟೈಮ್ ಆದಮೇಲೆ ಎಂತ ಆಟ ಆಡೋದು ಅಂತ. ಆಮೇಲೆ ಇಲ್ಲಿ ಬಂದ್ವಿ. ಈ ಕಡೆ ಬಂದರೆ ಇದು ವೇವ್ ಪೂಲ್ ಅಂತ. ಇಲ್ಲಿ ಅಂದರೆ ವೇವ್ ಅಂದರೆ ಬಿಡ್ತಾರೆ, ನಿಮಗೆ ಬೀಚಲ್ಲೆಲ್ಲ ಇರುತ್ತಲ್ಲ ವೇವ್ಸ್, ಆ ಥರ ಇದು ಮಾಡ್ತಾರೆ. ಚೆನ್ನಾಗಿತ್ತು ಮಾತ್ರ. ಇದರಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ ನಾವು. ನನಗಂತೂ ತುಂಬ ಖುಷಿ ಆಯ್ತು, ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ ಇದರಿಂದ. ಲಾಸ್ಟ್ ಎಂಡಿಂಗ್ ತನಕ ಹೋಗಿದ್ವಿ ನಾವು, ಅಷ್ಟು ಚೆನ್ನಾಗಿತ್ತದು.
ಇಲ್ಲಿ ಬೆಳಿಗ್ಗೆ 10:30ಗೆ ಓಪನ್ ಆಗೋದು. 10:30ಗೆ ಓಪನ್ ಆದರೆ 5 ಓ ಕ್ಲಾಕ್ ತನಕನೂ ಟೈಮ್ ಇರುತ್ತೆ. ಸಂಜೆ ಎಷ್ಟು ಬೇಕಾದರೂ ಆಟ ಆಡ್ಕೋಬೋದು. ನೀವು ಸ್ವಲ್ಪ ಬೇಗನೆ ಹೋಗಬೇಕು, ಅಲ್ಲಿ ಟಿಕೆಟ್ ಕೌಂಟರಲ್ಲೇ ತುಂಬ ಟೈಮ್ ಆಗುತ್ತೆ.
ನೀವು ಯಾರ್ಯಾದರೂ ಈ ಥರ ಹೋಗಿದ್ರೆ ಮಾನಸದ ಕಡೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ ಎಕ್ಸ್ಪೀರಿಯನ್ಸು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಅದು ನಾನು ಲಾಸ್ಟಿಗೆ ಏನಾಯಿತು ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇದೇ ನೋಡಿ ಆಗಿದ್ದು. ನಾವು ಅದಕ್ಕೆ ಬರೋತ್ತಿಗೆ ಹೋಗೋಣ ಅಂತ ಹೇಳಿದ್ವಲ್ಲ, ಇಲ್ಲಿ ಎಂಟ್ರಿ ಆಗೋತ್ತಿಗೆ ಇದು ನೋಡ್ಕೊಂಡು ಹೋಗಿದ್ವಿ, ಬರೋತ್ತಿಗೆ ಹೋಗೋಣ ಅಂತ. ಆದರೆ ಅದು ಬರೋತ್ತಿಗೆ ಆಗಲೇ ಇಲ್ಲ ನಮಗೆ ಹೋಗೋಕ್ಕೆ, ನೆನಪೇ ಇಲ್ಲ ಅದ್ರದ್ದು. ವೇವ್ ಪೂಲಲ್ಲೇ ನಾವು ತುಂಬ ಬ್ಯುಸಿ ಆದ್ವಿ, ಅಲ್ಲೇ ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ ಅಲ್ಲಿಂದ. ಇಲ್ಲಿ ಬರೋತ್ತಿಗೆ ಅನಿಸ್ತಿತ್ತು, ಓ ಇಲ್ಲಿಗೆ ಹೋಗೇ ಇಲ್ಲಲ್ಲ ಅಂತ. ಮತ್ತು ಇವರು ಹೇಳಿದ್ರು ಬಿಡು ಇನ್ನೊಂದು ಸತಿ ಹೋದರೆ ಆಯಿತು ಅಂತ. ಚೆನ್ನಾಗಿತ್ತು ಅಲ್ಲೂ ಮಕ್ಕಳಿಗೆಲ್ಲ ಆಟ ಆಡ್ಸೋಕ್ಕೆ. ಏನೂ ಮಾಡೋಕ್ಕಾಗಲ್ಲ, ಇನ್ನೊಂದು ಸತಿ ಹೋದರೆ ಆಯಿತು.